ಹಸಿಕಾಯಿ ಹಾಕಿ ಅನ್ನ ಮಾಡ್ತೀನಿ ನೋಡಿರಿ ಪುಲಾವ್. ಈಗ ರೀ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಟಮಾಟಿ ಒಂದು ದೊಡ್ಡದು, ಕರಿಬೇವು ಒಂದು ದೊಡ್ಡ ಉಳ್ಳಾಗಡ್ಡಿ ರೀ. ಇದಕ್ಕೆ ಒಂದು ಪಾವು ಕಿಲೋ ಅಕ್ಕಿ ರೀ. ಚಲೋ ಅನ್ನ ನಮಸ್ತೆ ಅಕ್ಕಿ ನೋಡಿರಿ. ಈಗ ಒಂದು ಸ್ಪೂನ್ ಉಪ್ಪು ರೀ, ಅರ್ಧ ಸ್ಪೂನು ಅರ್ಶಿನ ಪುಡಿ, ಅರ್ಧ ಒಂದು ಸ್ಪೂನ್ ಸಕ್ಕರೆ, ಇದು ಜೀರಿಗೆ ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಸಾಸಿವೆ. ಈಗ ಹಾಕ್ತೀನಿ ನೋಡಿರಿ ಒಗ್ಗರಣೆ. ಈಗ ಇದಕ್ಕೆ ಒಂದು ನಾಲ್ಕು ಚಮಚಾಲಿ ಐದು ಚಮಚಾಲಿ ಎಣ್ಣೆ ಹಾಕೋರಿ. ಈಗ ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಪುಲಾವ್ ಮಾಡ್ತೀನಿ ನೋಡಿರಿ. ಈಗ ಕಾದತ್ ನೋಡ್ರಿ ಎಣ್ಣೆ. ಈಗ ಹಸಿಕಾಯಿ ಹಾಕ್ತೀನಿ ನೋಡ್ರಿ. ಇದನ್ನ ಹಸಿಕಾಯಿ ರುಬ್ಬಿ ಹಾಕ್ಕೊಂಡ್ರು ಬರ್ತದೆ. ಇದು ಕರಿಬೇ ಹಾಕ್ತೀನಿ ನೋಡ್ರಿ, ಉಳ್ಳಾಗಡ್ಡಿ ಕರಿಬೇವು. ಈಗ ಕದಡ್ಸ್ಬೇಕ್ರಿ ಸ್ವಲ್ಪ ಹೊತ್ತು ಎಣ್ಣೆ, ಅಂದ್ರೆ ರುಚಿ ಹೆಚ್ಚಾಗತ್ತೆ ನೋಡ್ರಿ. ಆಮೇಲೆ ಈ ಟೊಮೆಟೊ ಹಾಕ್ತೀನಿ ನೋಡ್ರಿ. ಟೊಮೆಟೊ ಒಂದು ಸ್ವಲ್ಪ ಮೆತ್ತಾಗೋವರೆಗೂ ಕಲಸ್ರಿ. ಆಮೇಲೆ ಇದು ಉಪ್ಪು, ಅರ್ಶಿನ ಪುಡಿ, ಸಕ್ಕರೆ ಹಾಕ್ತೀನಿ ನೋಡ್ರಿ. ಕಲಸ್ರಿ ನೋಡ್ರಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಒಂದು ಸ್ಪೂನ್ ಗರಂ ಮಸಾಲ ಹಾಕ್ತೀನಿ ನೋಡ್ರಿ. ಒಂದು ಸ್ಪೂನ್ ಹಾಕಿ ನೋಡ್ರಿ ಗರಂ ಮಸಾಲ. ಈಗ ಕಲ್ಸಿದ್ರಿ. ಆಮೇಲೆ ಈ ಅಕ್ಕಿ ಹಾಕಿ ಕಲಿಸ್ತೀನಿ ನೋಡಿ. ಇದನ್ನು ಒಂದು ಮೂರು ಸಿಟ್ಟಿ ಹೊಡ್ಸಿರ ಆಗುತ್ತೆ ನೋಡ್ರಿ. ನೀರು ಹಾಕ್ತೀನಿ ನೋಡ್ರಿ. ಒಂದು ಅಕ್ಕಿಗೆ ಮೂರು ನೀರು ಹಾಕ್ತೀನಿ ನೋಡ್ರಿ. ಒಂದು ಇದು ಒಂದು, ಈಗ ಒಂದಕ್ಕೆ ಮೂರು ಹಾಕಿ ನೋಡ್ರಿ. ಈಗ ಇಷ್ಟು ಕಲಿಸ್ಬಿಟ್ರೆ ಮುಗೀತು ನೋಡ್ರಿ. ಈಗ ಕಲಿಸಿ ಒಂದು ಮೂರರಿಂದ ನಾಲ್ಕು ಸಿಟ್ಟಿ ಹೊಡ್ಸಿದ್ರೆ ತಯಾರಾಗುತ್ತೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ. ಒಂದು ನೋಡ್ರಿ, ಈಗ ಒಂದನೇ ಸಿಟ್ಟಿ ಆತು ನೋಡ್ರಿ. ಈಗ ಎರಡು ನೋಡ್ರಿ.
ಇದು ಮೂರನೇದು ನೋಡ್ರಿ. ಇದು ನಾಲ್ಕನೇದು ನೋಡ್ರಿ. ನಾಲ್ಕು ಸೀಟಿ ಆತು ನೋಡ್ರಿ ಇದು. ಈಗ ಸಿಟ್ಟಿ ಕೆಳಗೆ ನಾ ಬಂದ್ ಮಾಡ್ಬಿಡ್ತೀನಿ ನೋಡ್ರಿ. ಒಂದು ಒಂದು ಜಂಬು ಅಕ್ಕಿಗೆ ಮೂರು ಜಂಬು ನೀರು ಹಾಕಿ ನೋಡ್ರಿ. ಈಗ ಸಾಕು, ಬಂದ್ ಮಾಡ್ತೀನಿ ನೋಡ್ರಿ ಗ್ಯಾಸ್. ಈಗ ಗ್ಯಾಸ್ ಬಂದ್ ಮಾಡಿ ನೋಡ್ರಿ. ಬಾಯಿ ತೆಗಿತೀನಿ ನೋಡ್ರಿ. ಈಗ ತಯಾರಾತು ನೋಡ್ರಿ ಹಸಿಮೆಣ್ಸಿನ್ಕಾಯಿ ಪುಲಾವ್. ಈಗ ತಯಾರಾಗೈತೆ ನೋಡ್ರಿ, ಮಸ್ತ್ ಆಗೈತೆ ನೋಡ್ರಿ. ಈಗ ಮಸ್ತ್ ತಯಾರಾಗೈತೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಪುಲಾವ್. ಈಗ ಮಸ್ತ್ ಆಗೈತೆ ನೋಡ್ರಿ.